ಆನ್ಲೈನ್ ಒಳಗೆ ತರ್ಸ್ಕೊಂಡಿನಿ ನಾನು. Aluminium ಮೆಟೀರಿಯಲ್ ಮೇಟರ Bubble level ನಾವು ಆ್ಯಂಗಲ್ ಸೆಟ್ ಅದಾದ್ಮೇಲೆ three sixty degree fan head, clip lock legs ಅದಾವ. ಸಪ್ರೇಟ್ ಆಗಿ ಫ್ಲಿಪ್ಕಾರ್ಟ್ನಾಗ ಮಾಡ್ಕೋಬೋದು ಎರಡು.
Hello my beautiful viewers, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡತ್ತೀನಿ. ಚೂರು ಡಿಸ್ಟರ್ಬೆನ್ಸ್ ಐತಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋರಿ. ಮ್ಯಾಟ್ರ್ ಏನಪ್ಪಾ ಅಂತಂದ್ರೆ, ಇವತ್ತೊಂದು ನಿಮಗೋಸ್ಕರ ಒಳ್ಳೆ ವಿಡಿಯೋನ ತಗೊಂಡ್ ಬಂದೀನಿ. ಏನಪ್ಪಾ ಅಂತಂದ್ರೆ, ನಾನು ನನ್ನ ಬ್ಲಾಗ್ಗಳಿಗೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂತ ನನ್ನ ಟ್ರೈಫಾಡ್ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ಕೊಂಡಿನಿ. ಸೊ ಈ ಟ್ರೈಫಾಡ್ ನನ್ಗೆ ವಿಡಿಯೋ ಶೂಟಿಂಗಿಗೆಲ್ಲ ಎಷ್ಟೆಲ್ಲ ಹೆಲ್ಪ್ ಆಗ್ತೈತಿ, ಹಾಗೆ ಇದಕ್ಕೆ ಎಷ್ಟು ನಾನು ಬೆಲೆ ಕೊಟ್ಟೀನಿ, ಆಮೇಲೆ ಇದು ಬಜೆಟ್ ಫ್ರೆಂಡ್ಲಿ ಹೌದೋ ಅಲ್ವೋ ಮೊದಲು ಅದು ಬೇಕಾಗ್ತೈತಿ. ಸೊ ಬಜೆಟ್ ಫ್ರೆಂಡ್ಲಿ ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆಗೆ ನಿಮ್ಗೆ ಇವತ್ತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಭಾಳ ಇನ್ಫಾರ್ಮೇಷನ್ ಐತಿ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಅಂದ್ರೆ ಇದ್ರದ್ದು ಬ್ರ್ಯಾಂಡ್ ಯಾವ್ದು, ಈ ಟ್ರೈಫಾಡ್ದ ಬ್ರ್ಯಾಂಡ್ ಯಾವ್ದು, ಆಮೇಲೆ ಇದನ್ನ ನಾನು ಎಲ್ಲಿಂದ ಪರ್ಚೇಸ್ ಮಾಡೇನಿ, ಆಮೇಲೆ ಇದ್ರ ಬೆಲೆ ಎಷ್ಟು, ಎಲ್ಲದ್ರ ಬಗ್ಗೆನೂ ಇವತ್ತಿನ ವಿಡಿಯೋದಾಗ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೋದು. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿದ್ದ ಆದ್ರೆ ಇದೆಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗ್ತೈತಿ. ಸೊ ಹಾಗಾಗಿ ಕೊನೆವರೆಗೂ ವಿಡಿಯೋ ನೋಡ್ರಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಯಾರಾದ್ರೂ ಯೂಟ್ಯೂಬರ್ಸ್ಗಳು, ವ್ಲಾಗರ್ಸ್ಗಳು, ಯಾರಾದ್ರೂ ಕಂಟೆಂಟ್ ಕ್ರಿಯೇಟರ್ಸ್ ಇದ್ರೆ ಅವರಿಗೆ ಶೇರ್ ಮಾಡ್ರಿ, ಅವ್ರಿಗೂ ಹೆಲ್ಪ್ ಆಗ್ತೈತಿ. ಸೊ ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಈ ವಿಡಿಯೋ ಒಂಚೂರಾದ್ರೂ ಹೆಲ್ಪ್ ಅಂತ ಅನ್ಸಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋಗೊಂದು ಲೈಕ್ ಕೊಡ್ರಿ, ಆಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಈ ಥರದ ಒಳ್ಳೊಳ್ಳೆ ವಿಡಿಯೋಸ ನಿಮ್ಗೆ ಬಂದು ತಲುಪ್ತಾವ. ಸೊ ಬನ್ರಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನಾನು ಫಸ್ಟ್ ಯೂಸ್ ಮಾಡ್ತಿದ್ದೆ ಟ್ರೈಫಾಡು ಒಂದ್ಸರಿ ನಿಮ್ಗೆ ತೋರಿಸ್ಬಿಡ್ತೀನಿ. ಸೊ ಇದು ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದ ಟ್ರೈಫಾಡು. ಇವಾಗಲೂ ಯೂಸ್ ಮಾಡ್ತೀನಿ. ಮುನ್ ಇವಾಗ ಇಷ್ಟು ದಿನನೂ ನನಗೆ ಭಾಳ ಹೆಲ್ಪ್ ಮಾಡೈತಿ, ಇವಾಗಲೂ ಕೂಡ ಹೆಲ್ಪ್ ಮಾಡತೈತಿ. ಸೊ ನಾನು ಕುಕ್ಕಿಂಗ್ ವಿಡಿಯೋ ಎಲ್ಲ ಶೂಟ್ ಮಾಡಬೇಕಾದ್ರೆ ಇದೇ ಟೈ ಇದೇ ಟ್ರೈಫಾಡು ನನಗೆ ಯೂಸ್ ಆಗ್ತೈತಿ. ಸೊ ಇದೇ ಟ್ರೈಫಾಡಿಂದನೇ ನಾನು ಕುಕ್ಕಿಂಗ್ ವಿಡಿಯೋ ಎಲ್ಲ ಶೂಟ್ ಮಾಡ್ತೀನಿ. ಸೊ ಇದು ಕೂಡ ಅಷ್ಟೇ ಬಜೆಟ್ ಫ್ರೆಂಡ್ಲಿ ಐತಿ. ಇದಕ್ಕೆ ನಾನು three hundred rupees three hundred something ಕೊಟ್ಟೇನಿ. ಇದನ್ನು ಕೂಡ ಆನ್ಲೈನ್ ನಾನು ಪರ್ಚೇಸ್ ಮಾಡಿದ್ದು. ಸೊ ಎರಡು ಟ್ರೈಫಾಡ್ ನಾನು ಇವಾಗ ಯೂಸ್ ಮಾಡ್ತೀನಿ. ಹಾಗೆ ಈ ಟ್ರೈಫಾಡ್ ನೀವು ತರಿಸ್ಕೋಬೇಕು ಅನ್ಕೊಂಡಿದ್ರೆ ಕಾಮೆಂಟ್ ಮಾಡಿರಿ, ನಾನು ನಿಮ್ಗೆ ಲಿಂಕ್ ಶೇರ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ.
ಇನ್ನು ಈ ಟ್ರೈಫಾಡ ಆನ್ಲೈನ್ ಒಳಗೆ ತರ್ಸ್ಕೊಂಡಿನಿ ನಾನು. ಅದು ಡೆಲಿವರಿ ಆದ ದಿನ ವೀಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಅದ ವೀಡಿಯೋನ ಹೆಲ್ಪ್ ಆಗತೈತಿ. ಸೊ ಇದು ನಾನು ಅಮೆಜಾನ್ ಒಳಗೆ ತರಿಸ್ಕೊಂಡಿನಿ. ಇದು ಬ್ರ್ಯಾಂಡ್ ಬಂದ್ಬಿಟ್ಟು ಅಮೆಜಾನ್ ಬೇಸಿಕ್ ಬ್ರ್ಯಾಂಡ್. ಒಂದು ಬ್ಲ್ಯಾಕ್ ಕಲರ್ ಬ್ಯಾಗ್ನಾಗ ಭಾಳ ಚಂದ ಪ್ಯಾಕಿಂಗ್ ಪ್ಯಾಕಿಂಗ್ ಎಲ್ಲ ಮಾಡಿ ಕಳ್ಸ್ಯಾರ. ಸೊ ಓಪನ್ ಮಾಡೋಣ ಇವಾಗ. ಬ್ಯಾಗ್ ಕ್ವಾಲಿಟಿನೂ ಅಷ್ಟೇ ಚಲೋ ಐತಿ. ಟ್ರೈಫಾಡ್ ಜೊತೆಗೆ ಮೊಬೈಲ್ ಹೋಲ್ಡರು ಕೊಟ್ಟಾರ, ಸೈಡಿಗೆ ಇಟ್ಟು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಈಗ ಫಸ್ಟ್ ನಾವು ಟ್ರೈಫಾಡ್ ನೋಡ್ಕೊಂಡು ಬಿಡೋಣ. ಟ್ರೈಫಾಡ್ ತೆಗಿತಿದ್ದಂಗನ ಗೊತ್ತಾತ ಟ್ರೈಫಾಡ್ ಮಾತ್ರ ಹೆಲ್ ಹೆವಿ ಕ್ವಾಲಿಟಿ ಐತಿ ಅಂತೇಳಿ. ಇನ್ನು ಟ್ರೈಫಾಡ್ ಕಲರ ಬ್ಲ್ಯಾಕ್ ಕಲರ್ ಐತಿ, ಮೆಟೀರಿಯಲ್ Aluminium ಮೆಟೀರಿಯಲ್ ಮೆಟೀರಿಯಲ್ ಐತಿ. ಕ್ವಾಲಿಟಿ ಅಂತೂ ಬೆಸ್ಟ್ ಐತಿ, ನೋಡ್ತಿದ್ದಂಗನ ಗೊತ್ತಾಗ್ತೈತಿ. ಇನ್ನು ಒಂದು ಹೋಲ್ಡರ್ ಕೊಟ್ಟಾರ, ನಾವು ಅದನ್ನು ಯಾವ ಥರ ಬೇಕೋ ಆ ಥರ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಟ್ರೈಫಾಡ್ ಅಡ್ಜಸ್ಟ್ ಮಾಡ್ಕೊಂಡು ನಾವು ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳಕ್ಕೆ ಅನುಕೂಲ ಆಗ್ತೈತಿ ನಮಗೆ.
ಈ ಥರ ಅದ ಹೋಲ್ಡರ್ ಲೂಸ್ ಮಾಡ್ಕೊಂಡು ನಾವು ಹಂಗೆ ಯಾವ ಥರ ಯಾವ ಆ್ಯಂಗಲ್ನಾಗ ಬೇಕಲ್ಲ ಆ ಆ್ಯಂಗಲ್ನಾಗ ನಾವು ಸಿನಿಮೆಟಿಕ್ ಶೂಟ್ಸ್ ಎಲ್ಲ ಮಾಡ್ಕೋಬೋದು. ಆ್ಯಂಗಲ್ ಸೆಟ್ ಮಾಡ್ಕೊಂಡು ನಾವು ಅದನ್ನು ಟೈಟ್ ಮಾಡಿದ್ರೆ ಆ ಆ್ಯಂಗಲ್ನಾಗ ಕರೆಕ್ಟ್ ಕೂಡ್ತೈತಿ. ನೆಕ್ಸ್ಟ್ ಇಲ್ಲೊಂದು ನಾಬ್ ಐತಿ, ಆ ನಾಬ್ ನಾವು ಲೂಸ್ ಮಾಡ್ಕೊಂಡ ಸೈಡ್ನಾಗ ಒಂದು ಲಿವರ್ ಐತಿ, ಆ ಲಿವರ್ನ ತಿರುಗಿಸ್ಬಿಟ್ರೆ ನಮ್ಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ಒಳಗೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಮಿನಿಮಮ್ ಹೈಟ್ ಅಷ್ಟೆ, ಮ್ಯಾಕ್ಸಿಮಮ್ ಹೈಟ್ ಇನ್ನೂ ಐತಿ, ಅದನ್ನು ನಿಮ್ಗೆ ತೋರಿಸ್ತೀನಿ. ಸೊ ಈ ಥರ ನಮ್ಗೆ ಎಷ್ಟು ಹೈಟ್ ಬೇಕಲ್ಲ ಅಷ್ಟು ಹೈಟ್ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ನಾಬ್ ಟೈಟ್ ಮಾಡ್ಕೊಂಡು ನಾವು ಆರಾಮಾಗಿ ವಿಡಿಯೋ ಶೂಟ್ ಮಾಡ್ಕೋಬೋದು. ಇದು ಮಿನಿಮಮ್ ಹೈಟ್ ಅಷ್ಟೆ ನಿಮಗೆ ತೋರ್ಸಾಕ್ತಿದ್ದ. ಇಲ್ಲಿ ನೋಡತ್ತಿರ್ಬೋದು, ಸುಮ್ಮ ಹಂಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಇದು ಮಿನಿಮಮ್ ಹೈಟನ್ನು ನಾವು ಚೆಕ್ ಮಾಡಿ ನೋಡಿದ್ರೆ two to three feet height ಆಗೋಷ್ಟು ಇದು ನಮಗೆ ಸೆಟ್ ಆಗ್ತೈತಿ. ಇನ್ನು ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಹೈಟ್ ಬೇಕಾ, ನಾವು ನಿಂತ್ಕೊಂಡು ವಿಡಿಯೋ ಶೂಟ್ ಮಾಡ್ಬೇಕು ಅನ್ನೋದಾದ್ರೆ ಸೆಕೆಂಡ್ ಸ್ಟೆಪ್ ಹೈಟ್ ನಾವು ಸೆಟ್ ಮಾಡ್ಕೋಬೋದು. ಈ ಥರ ಸೆಕೆಂಡ್ ಸ್ಟೆಪ್ ಹೈಟ್ ನಾವು ಸೆಟ್ ಮಾಡ್ಕೊಂಡು ಲಾಕ್ ಮಾಡಿದ್ರೆ ಅದು ಗ್ರಿಪ್ ಕುಂಡಿರ್ತೈತಿ. ಇನ್ನು ಇದು ಮಿಡಲ್ ಹೈಟ ಇಶ್ ಇಷ್ಟು ಇರ್ತೈತಿ. ಇನ್ನು ನೆಕ್ಸ್ಟ್ ಲಾಸ್ಟ್ ಮ್ಯಾಕ್ಸಿಮಮ್ ಹೈಟ್ ಎಷ್ಟೈತೆ ಅಂತ ನೋಡ್ಕೊಂಡು ಬರೋಣ. ಮ್ಯಾಕ್ಸಿಮಮ್ ಹೈಟ್ ಲಾಸ್ಟ್ ಕ್ಲಿಪ್ ನಾವು ಓಪನ್ ಮಾಡಿಬಿಟ್ರೆ ಇದು ಮ್ಯಾಕ್ಸಿಮಮ್ ಹೈಟ್. ಇದು six point five feet height ಐತಿ, ನಮ್ಗಿಂತನೂ ಜಾಸ್ತಿ ಹೈಟ್ ಐತಿ. ನಾವು ಆರಾಮಾಗಿ ನಮ್ಗೆ ಎಷ್ಟು ಹೆಂಗೆ ಬೇಕು ಹಂಗೆ ನಿಂತ್ಕೊಂಡು ವಿಡಿಯೋ ಶೂಟ್ ಮಾಡಬೇಕಿದ್ರೆ ನಿಂತ್ಕೊಂಡು ಆರಾಮಾಗಿ ವಿಡಿಯೋ ಶೂಟ್ ಮಾಡ್ಬೋದು. ಕೂತ್ಕೊಂಡು ವಿಡಿಯೋ ಶೂಟ್ ಮಾಡೋದ್ರೆ ಅದು ಕೂಡ ನಾವು ಮಾಡ್ಬೋದು ಹೈಟ್ ಅಡ್ಜಸ್ಟ್ ಮಾಡ್ಕೊಂಡು. ಸೊ ಇನ್ನು ಮೆಟೀರಿಯಲ್ ಕ್ವಾಲಿಟಿ ಅಂತೂ ಸಖತ್ ಚೆನ್ನಾಗೈತಿ, Aluminium material. ಇನ್ನು ಇದ್ರ ವೇಟ್ ಬಂದ್ಬಿಟ್ಟು two point five K Gs weight ಐತಿ. ನೀವು ನೋಡ್ತಿರ್ಬೋದು ನನಗಿಂತಲೂ ಒಂದು ಫುಟ್ ಹೈಟ್ ಜಾಸ್ತಿ ಐತಿ. ಸೊ ಈ ಥರ ಐತಿ. ಇನ್ನು ಮಿಡಲ್ನಾಗ ಒಂದು ಹುಕ್ ಕೊಟ್ಟಾರ, ಇಲ್ಲಿ ನಾವು ಆರಾಮಾಗಿ ಫೈವ್ ಕೆ ಜಿ ವೇಟ್ನ ಹಾಕ್ಬೋದು. ಟ್ರೈಫಾಡ್ ಸ್ಟೇಬಲ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳಿ. ಆದ್ರೆ ಅದ್ರ ಅವಶ್ಯಕತೆನೇ ಇಲ್ಲ. ಇದ್ರ ಕ್ವಾಲಿಟಿ ಹೆವಿ ಕ್ವಾಲಿಟಿ ಐತಿ. ಆ ವೇಟನ್ನು ಇದ್ರದ one point twenty five K G ಇರೋದ್ರಿಂದ ಅದೇನು ಅಲ್ಗಾಡಂಗಿಲ್ಲ. ಸ್ಟೇಬಲ್ ಲೆಗ್ಸು ಅದಾವ. ಒಂದ್ಸಾರಿ ಗ್ರಿಪ್ ಆಗಿ ಕುಂತಂದ್ರೆ ವಾಪಸ್ ಟ್ರೈಫಾಡ್ ಅಲ್ಗಾಡಂಗಿಲ್ಲ. ಇನ್ನು ಇಲ್ಲಿ ನಾವು ಮತ್ತೆ ಸ್ವಲ್ಪ ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ನಾಬ್ ನಾವು ಲೂಸ್ ಮಾಡ್ಕೊಂಡು ಒಂದು ಸ್ವಲ್ಪ ಮ್ಯಾಲ್ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಹೈಟ್ ಆಗ್ತೈತಿ. ಬಟ್ ಇದಷ್ಟು ಸೇಫ್ ಅಲ್ಲ, ಅದು ಅವಶ್ಯಕತೆನೂ ಇರಂಗಿಲ್ಲ. ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಾಗ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಟ್ರೈಫಾಡ್ ಯೂಸ್ ಮಾಡಬೇಕು. ಯಾವುದೋ ವಸ್ತು ಆದ್ರೂ ನಾ ಆಗಲಿ ನಾವು ಯಾವ ಥರ ಯೂಸ್ ಮಾಡ್ತೀವಲ್ಲ ಅಷ್ಟು ನಮ್ಗೆ ಬಾಳಿಕೆ ಬರ್ತೈತಿ. ಸೊ ಈ ಥರ ಐತಿ. ಸೊ ಇದ್ರಾಗ ಸ್ಪೆಷಲ್ ಫೀಚರ್ ಏನಪ್ಪ ಅಂತಂದ್ರೆ Bubble level ಕೊಟ್ಟಾರ. ಪರ್ಫೆಕ್ಟ್ ಆ್ಯಂಗಲ್ನಾಗ ನಾವು ಸೆಟ್ ಮಾಡ್ಕೊಳಕ್ಕೆ ನಮ್ಗೆ ಹೆಲ್ಪ್ ಆಗ್ತೈತಿ ಈ ಥರ. ಮತ್ತು ಎರಡು ಕೊಟ್ಟಾರ Bubble level, ಕೆಳಗೊಂದು ಕೊಟ್ಟಾರ, ಆಮೇಲೆ ಮ್ಯಾಲ ಇಲ್ಲೊಂದು ಕೊಟ್ಟಾರ Bubble level. ನಾವು ಆ್ಯಂಗಲ್ ಸೆಟ್ ಮಾಡ್ಕೊಳಕ್ಕೆ ನಮ್ಗೆ ಹೆಲ್ಪ್ ಆಗ್ತೈತಿ. ಅದಾದ್ಮೇಲೆ Quick release plate ಕೊಟ್ಟಾರ. ಇದನ್ನ ಒಂದು ಸ್ವಲ್ಪ ಒತ್ತಿ ಈ ಕಡೆ ಎಳ್ಕೊಂಡ್ರೆ ಅದು ಪ್ಲೇಟ್ ಓಪನ್ ಆಗ್ತೈತಿ. ಮತ್ತು ಅದು ಒತ್ತಿ ಎಳ್ಕೊಂಡು ಅದು ಪ್ಲೇಟ್ ನಾವು ಆರಾಮಾಗಿ ಸೆಟ್ ಮಾಡ್ಬೋದು. ಸೊ ಈ ಥರ ಐತಿ. ಇನ್ನು ನೆಕ್ಸ್ಟ್ ಇಲ್ಲಿ ಸೈಡ್ ಒಂದು ನಾಬ್ ಕೊಟ್ಟಾರ. ಆ ಸ ಆ ನಾಬ್ ನಾವು ಲೂಸ್ ಮಾಡ್ಕೊಂಡ್ರೆ ನಮಗೆ ಯಾವ ಥರ ಬೇಕು ಆ ಥರ ನಾವು ಸೆಟ್ ಮಾಡ್ಕೋಬೋದು. ಇನ್ನು ಇದಕ್ಕೆ ಕ್ಯಾಮ್ರಾ, ಸ್ಮಾರ್ಟ್ ಫೋನ, ಆಮೇಲೆ ರಿಂಗ್ ಲೈಟ ಎಲ್ಲನೂ ಸೆಟ್ ಆಗ್ತಾವ. ಇನ್ನು ಸೈಡ್ ಈ ಕಡೆ ಒಂದು ಇನ್ನೊಂದು ನಾಬ್ ಐತಿ, ಅದನ್ನು ನಾವು ಲೂಸ್ ಮಾಡ್ಕೊಂಡು ನಮಗೆ ಯಾವ ಥರ ಬೇಕಾ ಆ ಥರ ನಾವು ಅದನ್ನು ಯಾವ ಮೋಡ್ನಾಗ ಬೇಕಾ ಆ ಮೋಡ್ನಾಗ ನಾವು ಟರ್ನ್ ಮಾಡ್ಕೋಬೋದು. Three sixty degree fan head ಐತಿ, ಆರಾಮಾಗಿ ನಾವು ಅದನ್ನ ಪೋರ್ಟ್ರೇಟ್ ಮೋಡ್ನಾಗ ತಿರ್ಗಿಸ್ಕೋಬೋದು.
ಈ ಥರ ಸ್ಪೆಷಲ್ ಫೀಚರ್ಸ್ ಅದಾವ. ಇನ್ನು Clip lock legs ಅದಾವ. ಒಂದ್ಸಾರಿ ನಾವು ನೆಲದ ಮೇಲೆ ಅದು ಇಟ್ವಿ ಅಂತಂದ್ರೆ ಶೇಕಿಂಗ್ ಇರ್ಲಾರ್ದಂಗೆ ನಾವು ಶಾರ್ಟ್ ತೆಗಿಬೋದು. ಹ್ಯಾಂಡ್ಸ್ ಫ್ರೀ ಶೂಟಿಂಗ್ ಮತ್ತು ವ್ಲಾಗಿಂಗ್ ಎಲ್ಲ ಮಾಡ್ಬೋದು. ಹೈಟ್ ವೈಸ್ ಸೆಟ್ ಮಾಡ್ಕೊಂಡು ಆರಾಮಾಗಿ ನಾವು ಶೂಟ್ ಮಾಡ್ಬೋದು. ಇನ್ನು ಇದಕ್ಕೆ ಕೊಟ್ಟಿದ್ದ ಹೋಲ್ಡರ, ಮೊಬೈಲ್ ಹೋಲ್ಡರ ಈ ಥರ ಇತ್ತು. ಅದ ಒಂದು ಸ್ವಲ್ಪ ನನಗೆ ಕ್ವಾಲಿಟಿ ಅಷ್ಟು ಸರಿ ಅನಿಸ್ಲಿಲ್ಲ. ಸೊ ಹಂಗಾಗಿ ಅದನ್ನು ಹಾಕಿ ನೋಡಿದ್ ನಾನು ಫಸ್ಟ್, ಅದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದನ್ನು ತೆಗೆದು ನನ್ನ ಹಳೆ ಟ್ರೈಫಾಡ್ದ ಮೊಬೈಲ್ ಹೋಲ್ಡರ್ನ ನಾನು ಹಾಕಿದ್ನಿ. ಇದು ಕೂಡ ಅಷ್ಟೇ ಹಳೆ ಹಳೆ ಟ್ರೈಫಾಡ್ ಜೊತೆ ಬಂದಿದ್ದಲ್ಲ, ಇದು ನಾನು ಸಪ್ರೇಟಾಗಿ ಫ್ಲಿಪ್ಕಾರ್ಟ್ನಾಗ ಪರ್ಚೇಸ್ ಮಾಡಿದ್ದೆ. ಇದ್ರದ್ದು ನಿಮ್ಗೆ ಲಿಂಕ್ ಏನಾದರೂ ಬೇಕಂದ್ರೆ ನನಗೆ ಕಾಮೆಂಟ್ ಮಾಡಿರಿ. ಎರಡು ಟ್ರೈಫಾಡ್ ಲಿಂಕ ಮತ್ತು ಮೊಬೈಲ್ ಹೋಲ್ಡರ್ ಲಿಂಕ ಮೂರೂ ನಾನು ನಿಮ್ಗೆ ಲಿಂಕ್ ಡಿಸ್ಕ್ರಿಪ್ಷನ್ನ ಹಾಕ್ತೀನಿ. ನೀವು ಕಾಮೆಂಟ್ ಮಾಡಿದ್ರೆ ಅಷ್ಟೇ ಹಾಕ್ತೀನಿ, ಇಲ್ಲ ಅಂದ್ರೆ ಹಾಕಂಗಿಲ್ಲ. ಇನ್ನು ಇದ್ರ ಬೆಲೆ ನಾ ಹೇಳಿಲ್ಲ. ಇದ್ರ ಬೆಲೆ ಬಂದ್ಬಿಟ್ಟು ನಾನು ತೌಸಂಡ್ ರುಪೀಸ್ ಕೊಟ್ಟೀನಿ. ಅಮೆಜಾನ್ನಾಗ ನಾನು ಪರ್ಚೇಸ್ ಮಾಡೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನೀವು ಕೂಡ ತರಿಸ್ಕೋಬೋದು. ಇನ್ನು ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಎರಡು ಟ್ರೈಫಾಡ್ನ ನಾನು ತೋರ್ಸೀನಿ, ಹಂಗೆ ಮೊಬೈಲ್ ಹೋಲ್ಡರ್ ತೋರ್ಸೀನಿ. ನಿಮ್ಗೆ ಯಾವ್ದು ಇಂಪಾರ್ಟೆಂಟಾಗಿ ಯಾವ್ದು ತರ್ಸ್ಕೋಬೇಕಂತೇಳಿ ಕನ್ಫ್ಯೂಸ್ ಇರ್ತೈತಿ. ಎರಡು ಟ್ರೈಫಾಡ್ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ನಾ ಹಳೆ ಟ್ರೈಫಾಡ್ ಬಗ್ಗೆನೇ ಹೇಳ್ತೀನಿ. ಇದು ನನ್ಗೆ ಫಸ್ಟ್ ಲವ್ ಅಂತಲೇ ಹೇಳ್ಬೋದು. ಬಹುಶಃ ನನ್ನ ಫಸ್ಟ್ ಯೂಟ್ಯೂಬ್ ವೀಡಿಯೋನ ಇದ್ರಾಗನ ಶೂಟ್ ಮಾಡೀನಿ. ಇನ್ನು ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಲೈಟ್ ವೇಟ್ ಐತಿ, ಎಲ್ಲ ಕಡೆ ಆರಾಮಾಗಿ ತೊಗೊಂಡು ಹೋಗ್ಬೋದು. ಇನ್ನು ಟೇಬಲ್ ಮೇಲೆ ಇಟ್ಟು ನಾವು ಆರಾಮಾಗಿ ವೀಡಿಯೋ ಮಾಡ್ಬೋದು. ಆದ್ರೆ ಎಷ್ಟು ಹೇಳಿದ್ರು ಸ್ಟೇಬಲ್ ಆಗಿ ನಿಂದ್ರಂಗಿಲ್ಲ. ಅದು ಒಂದು ಇದ್ರದ್ದು ಬ್ಯಾಡ್ ಕಾಮೆಂಟ್ ಮಾಡ್ಬೇಕು ಇದ್ರ ಮೇಲೆ ಅಂದ್ರೆ ಅದು ಒಂದು. ಆದ್ರೆ ಭಾಳ ಲವ್ ಐತಿ, ಯಾಕಂದ್ರೆ ಫಸ್ಟ್ ನಾನು ಇದ್ರಾಗ ವೀಡಿಯೋ ಶೂಟ್ ಮಾಡೀನಿ. ಹಾಗಾಗಿ ಇವಾಗಲೂ ಕೂಡ ಅಷ್ಟೇ, ಇವಾಗೂ ಭಾಳ ಹೆಲ್ಪ್ ಮಾಡ್ತೈತಿ ನನಗೆ ಇದು ಕುಕ್ಕಿಂಗ್ ವೀಡಿಯೋ ಎಲ್ಲ ಮಾಡುವಾಗಿದ್ದ ನನಗೆ ಇದು ನನ್ಗೆ ಟ್ರೈಫಾಡ್ ಹೆಲ್ಪ್ ಮಾಡ್ತೈತಿ. ಇನ್ನೊಂದು ಹಳೇದು ಹೊಸ ಟ್ರೈಫಾಡ್ದ ಹೋಲ್ಡರ ನಾನು ಹಳೆ ಟ್ರೈಫಾಡಿಗೆ ಹಾಕೀನಿ. ಹಳೆ ಟ್ರ ನಾನು ತಂದಿದ್ದ ಹೋಲ್ಡರ ಹೊಸ ಟ್ರೈಫಾಡ್ಗೆ ಹಾಕೀನಿ. ಇನ್ನು ಹೊಸ ಟ್ರೈಫಾಡ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಂದಮೇಲೆ ನನ್ನ ವೀಡಿಯೋಕ್ಕೊಂದು ನ್ಯೂ ಲೈಫ್ ಕೊಟ್ಟೈತೆ ಅಂತ ಹೇಳ್ಬೋದು. ಈ ಟ್ರೈಫಾಡ ನನ್ನ ಮನ್ಯಾಗ ಬಂದ್ಮೇಲೆ ಒಂದು ರೀತಿ ನಮ್ಮ ಮನೆ ಮಿನಿ ಸ್ಟುಡಿಯೋ ಥರ ಕಾಣತೈತಿ. ಇದನ್ನಂತೂ ಕೈಯಾಗ ಹಿಡ್ಕೊಂಡು ಹಿಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. Bubble level ಐತಿ. ನಾವು ಆರಾಮಾಗಿ ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ಸೆಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ನೋಡೋಕ್ಕಂತೂ ಲುಕ್ ಮಸ್ತ್ ಐತಿ. ಇದ್ರದ್ದು special stable framing, professional look ಕೊಡೋ ವಿಡಿಯೋಗಳಿಗಂತೂ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇದು ಶೇಕಿಂಗ್ ಇರ್ಲಾರ್ದಂಗೆ ಆರಾಮಾಗಿ ಶಾರ್ಟ್ ತೆಗಿಬೋದು, ಹ್ಯಾಂಡ್ಸ್ ಫ್ರೀ ಶೂಟಿಂಗ್ ಮಾಡ್ಬೋದು, ವ್ಲಾಗಿಂಗ ಹೈಟ್ ವೈಸ್ ಸೆಟ್ ಮಾಡ್ಕೊಂಡು ಆರಾಮಾಗಿ ನಾವು ವಿಡಿಯೋ ಶೂಟ್ ಮಾಡ್ಬೋದು. ಸೊ ಇಷ್ಟಾಗಿನೂ ಕೆಲವೊಬ್ರು ಕೇಳ್ಬೋದು ಯಾವ್ದು ಟ್ರೈಫಾಡ್ ಬೆಸ್ಟ್ ಅಂತೇಳಿ. ನಿಮ್ಗೆ ನ್ಯೂ ಯೂಟ್ಯೂಬರ್ ನೀವು ಆಗಿದ್ರಂದ್ರೆ ಡೈಲಿ ಯೂಸಿಗೆ ನೀವು ಸಣ್ಣದ ಟ್ರೈಫಾಡ್ ಆಯ್ಕೆ ಮಾಡ್ಕೋಬೋದು. ಇನ್ನು ನಿಮ್ಗೆ ಪ್ರೊಫೆಷ್ನಲ್ ಆಗಿ ನೀಟಾಗಿ ನಿಮ್ಗೆ ಫ್ರೇಮ್ ಎಲ್ಲ ಬೇಕಂತಂದ್ರೆ ಈ ದೊಡ್ಡ ಟ್ರೈಫಾಡ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಎರಡು ಬಜೆಟ್ ಫ್ರೆಂಡ್ಲಿ ಟ್ರೈಫಾಡ್ ಅದಾವ. ನಿಮ್ಗೆ ಯಾವ್ದು ಸೆಟ್ ಆಗ್ತೈತಿ, ನಿಮ್ಮ ಬಜೆಟ್ಗೆ ಯಾವ್ದು ಸರಿ ಹೊಂತೈತಲ್ಲ ಅದನ್ನ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊರಿ.
ನೋಡಿದ್ರಲ್ಲ ಈ ಹ್ಯೂಮನ್ ಮತ್ತು ಟ್ರೈಫಾಡ್ ಲವ್ ಸ್ಟೋರಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗೈತೆ ಅನ್ನೋಕ್ಕಿಂತ ಯೂಸ್ಫುಲ್ ಆಗೈತೆ ಅನ್ಕೊತೀನಿ. ನಿಮ್ಗೆ ಈ ವಿಡಿಯೋ ಯೂಸ್ ಆಗೈತೆ ಅನ್ಕೊತೀನಿ. ಸೊ ಒಂಚೂರಾದರೂ ವಿಡಿಯೋ ಯೂಸ್ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಪ್ರೆಸ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡ್ರಿ. ಸೊ ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ ವ್ಲಾಗ್ಗಳನ್ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡ್ತಾ ಇರಿ, ನಗ್ತಾ ಇರಿ, ಕಲಿತಾ ಇರಿ, ಹಾಗೆ ನನಗೂ ಕಲಿಸ್ತಾ ಇರಿ. ಸೊ ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಖುಷಿ ಖುಷಿಯಾಗಿರಿ. ಬಾಯ್ ಬಾಯ್.